ನಮ್ಮ ಮನೇಲಿ ಸತ್ತು ಒಂದು ವರ್ಷ ಆಗಿದೆ ಇವತ್ತಿಗೆ. ದುಃಖ ಇಂದ ಇದ್ದೀವಿ. ಅತ್ತೆ ಮಾವ ವಯಸ್ಸಾಗಿದೆ, ದುಡಿಯೋರು ಯಾರೂ ಇಲ್ಲ. ಪಾಪುಗೂ ನನಗೂ ಮುಂದಿನ ಜೀವನ ರೂಪಿಸ್ಬೇಕು, ಸರ್ಕಾರದಿಂದ ಮನವಿ.
ಚಿತ್ರದುರ್ಗದ ನಿವಾಸಿಯಾಗಿದ್ದ renukaswami darshan ಅವರ ದೀರ್ಘಕಾಲದ ಸಂಗಾತಿಯಾಗಿದ್ದಂತಹ pavitra gowda ಅವರಿಗೆ ಅಶ್ಲೀಲ ಸಂದೇಶವನ್ನು ಕಳಿಸಿದ ಆರೋಪದ ಮೇಲೆ ನಟ darshan ಅಥವಾ ಅವರ ಜೊತೆ ಕೆಲಸ ಮಾಡುವಂಥ ವ್ಯಕ್ತಿಗಳು ಅವರನ್ನು ಅಪಹರಿಸಿ ಕೊಲೆ ಮಾಡಿದ್ದಾರೆ ಎಂದು ಆರೋಪಿಸಲಾಗಿತ್ತು. ಜೂನ್ 8, 2024ರಲ್ಲಿ renukaswamiಯ ಕೊಲೆಯಾಗಿತ್ತು. renukaswami Pavitra Gowdaಗೆ ಅಲ್ಲದೆ ಅನೇಕ ಮಹಿಳೆಯರಿಗೆ ಅಶ್ಲೀಲ ಸಂದೇಶವನ್ನು ಕಳಿಸ್ತಾ ಇದ್ದ ಅನ್ನೋ ಒಂದು ಆರೋಪ ಕೂಡ ಇದೆ. renukaswamiಯ ಕೊಲೆಯ ಪ್ರಕರಣವನ್ನು ಇನ್ನೂ ತನಿಖೆ ಮಾಡಲಾಗ್ತಾ ಇದೆ. ಕೋರ್ಟ್ನಲ್ಲಿ ಕೇಸು ಇನ್ನೂ ನಡೀತಾ ಇದೆ. ಇದೆಲ್ಲದರ ಮಧ್ಯೆ renukaswamiಯ ಪತ್ನಿಯು ತಮ್ಮ ಮನೆಯ ಜವಾಬ್ದಾರಿಯನ್ನು ಸರ್ಕಾರ ನೋಡಿಕೊಳ್ಬೇಕಂತ ಮಾಧ್ಯಮದವರ ಮುಂದೆ ಮನವಿಯನ್ನು ಮಾಡಿಕೊಂಡಿದ್ದಾರೆ.
ನಮ್ಮ ಮನೇಲಿ ಸತ್ತು ಒಂದು ವರ್ಷ ಆಗಿದೆ ಇವತ್ತಿಗೆ. ದುಃಖ ಇಂದ ಇದ್ದೀವಿ. ಅತ್ತೆ ಮಾವ ವಯಸ್ಸಾಗಿದೆ, ದುಡಿಯೋರು ಯಾರೂ ಇಲ್ಲ. ಪಾಪುಗೂ ನನಗೂ ಮುಂದಿನ ಜೀವನ ರೂಪಿಸ್ಬೇಕು, ಸರ್ಕಾರದಿಂದ ಮನವಿ.